ಸರ್ಕಾರಕ್ಕೆ, ಆಡಳಿತ ಮಂಡಳಿಗೆ
ಮೈಶುಗರ್ ಆಡಳಿತ ಮಂಡಳಿಗೆ ಖಾಸಗಿ ಮೈಶುಗರ್ ಹೈಸ್ಕೂಲ್ ಉಳಿಯಲೇಬೇಕು.
ಉಳಿಯಲೇಬೇಕು, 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 ಉಳಿಯಲೇಬೇಕು.
ಮೈಶುಗರ್ ಹೈಸ್ಕೂಲ್ ಮೈಶುಗರ್ ಹೈಸ್ಕೂಲ್ ರೈತರ ಆಸ್ತಿ
ಮೈಸೂರು ಹೈಸ್ಕೂಲ್ ಖಾಸಗೀಕರಣ ಮಾಡಿರುವ ಹೊರಟಿರುವ ಅಧಿಕಾರಿಗಳಿಗೆ, ಮೈಸೂರು ಹೈಸ್ಕೂಲ್ ಖಾಸಗೀಕರಣ ಮಾಡಿ ಹೊರಟಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಉಳಿಯಲೇಬೇಕು, ಉಳಿಯಲೇಬೇಕು,
ಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು. ಮೈಸೂರು ಹೈಸ್ಕೂಲ್ ನಮ್ಮದು, ಮೈಸೂರು ಹೈಸ್ಕೂಲ್ ನಮ್ಮದು, ಮೈಸೂರು ಹೈಸ್ಕೂಲ್ ಖಾಸಗೀಕರಣ ಧೋರಣೆಗೆ, ಖಾಸಗೀಕರಣ ಧೋರಣೆಗೆ, ಅಧ್ಯಕ್ಷರ ಸಹಕಾರದ ತೋರಿಸುವ ಸರ್ಕಾರಕ್ಕೆ
ಮೈಸೂರ ಹೈಸ್ಕೂಲ್ ಅನ್ನು ಖಾಸಗೀಕರಣ ಮಾಡಲು ಹೊರಟಿರುವ ಮೈಸೂರ ಅಧ್ಯಕ್ಷನಿಗೆ, ಮೈಸೂರ ಅಧ್ಯಕ್ಷನಿಗೆ ಖಾಸಗಿ
ಉಳಿಯಲೇಬೇಕು, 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 ಉಳಿಯಲೇಬೇಕು. ಮೈಸೂರು ಹೈಸ್ಕೂಲ್ ಅಧ್ಯಕ್ಷರ ಧೋರಣೆಗೆ, ಅಧ್ಯಕ್ಷರ ಧೋರಣೆಗೆ ಖಾಸಗೀಕರಣ ಬಿಡಲೇಬೇಕು. ಮೈಶುಗರ್ ಮೈಶುಗರ್
ರಾಜರ ಆಸ್ತಿಯನ್ನು ಅಧಿಕಾರಿಗಳಿಗೆ, ರಾಜರ ಆಸ್ತಿಯನ್ನು ಖಾಸಗೀಕರಣ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ನಮ್ಮದು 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 ನಮ್ಮದು.
ಮೈಸೂರು ಅಧ್ಯಕ್ಷರ ಧೋರಣೆಗೆ, ಮೈಸೂರು ಕಾರ್ಖಾನೆ ಅಧ್ಯಕ್ಷರ ಧೋರಣೆಗೆ, ಮೈಶುಗರ್ ಶಾಲೆ, ಮೈಶುಗರ್ ಶಾಲೆ ಉಳಿಯಲೇಬೇಕು, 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 ಉಳಿಯಲೇಬೇಕು. ಅಧ್ಯಕ್ಷರ ಧೋರಣೆಗೆ, ಅಧ್ಯಕ್ಷರ ಧೋರಣೆಗೆ.
ಅಧ್ಯಕ್ಷರು ಈಗ ಏಳನೇ ತಾರೀಕು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಅಮೃತ ಮಹೋತ್ಸವ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಅಧ್ಯಕ್ಷರು ಈ ಶಾಲೆ ಶತಮಾನೋತ್ಸವ ಆಚರಿಸಬೇಕು ಅಂತ ಘೋಷಣೆ ಮಾಡಿದವರು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಘೋಷಣೆ ಮಾಡಿದ್ರು ಅವರು, ಅವರೇ ಅಧ್ಯಕ್ಷತೆಯಲ್ಲಿದ್ದರು. ಮತ್ತು ಕುಮಾರಸ್ವಾಮಿಯವರು ಬಂದಾಗ ಶಾಲೆ ಸ್ಥಿತಿನ ಕನಗನಮರಡಿ ಕೃಷ್ಣೇಗೌಡರು ವಿವರಣೆ ಕೊಟ್ಟರು, ಇಷ್ಟು ಉತ್ತಮವಾದ ಶಾಲೆ ಈ ಮಟ್ಟಕ್ಕೆ ಬಂದಿದೆ ಅಂತ. ಆಗ ಕುಮಾರಸ್ವಾಮಿಯವರು ಹೇಳಿದ್ರು, ಶ್ರೀಕಂಠೇಗೌಡರಿಗೆ ನೇಮಕ ಮಾಡಿದ್ರು.
ಈ ದಿನ ಏನು ಶಾಲೆ ಯಾವ ಸ್ಥಿತಿಲಿ ಇದೆ ನೋಡಿ ನನ್ನ ಗಮನಕ್ಕೆ ತಗೊಬನ್ನಿ, ಒಂದು ನೀಲಿ ನಕ್ಷೆ ತಯಾರು ಮಾಡಿ ಅಂತೇಳಿ ಅವ್ರಿಗೆ ಜವಾಬ್ದಾರಿ ಕೊಟ್ಟರು. ಅವರು ಎರಡು ಮೂರು ದಿವಸ ಶಾಲೆಗೆ ಹೋಗಿ ನೋಡಿದ್ದಾರೆ. ಇವರು ತತ್ಕ್ಷಣವೇ ಶತಮಾನೋತ್ಸವ ಆಚರಿಸುವಂತಂದವರು ಖಾಸಗೀಕರಣ ಮಾಡೋಕೆ ಹೊರಟಿದ್ದಾರೆ. ಈಗಾಗಲೇ ಮೂರು ಕಲ್ಯಾಣ ಖಾಸಗೀಕರಣ ಮಾಡಿದ್ದಾರೆ. ಈಗ ಗುತ್ತಿಗೆ ರೀತಿಲಿ ಕೊಟ್ಟಿದ್ದಾರೆ, ಎರಡೆರಡು ಲಕ್ಷಕ್ಕೇನೋ ಎರಡು ವರ್ಷನೋ ಮೂರು ವರ್ಷನೋ ಕೊಟ್ಟಿದ್ದಾರೆ. ಅದನ್ನು ಖಂಡಿಸ್ತೀವಿ ನಾವು. ಇವರು ಸಕ್ಕರೆ ಕಾರ್ಖಾನೆ ನಡೆಸೋದಕ್ಕೆ ಅಧ್ಯಕ್ಷರ ಹೊರತು ಬೇರೆ ಆಸ್ತಿಗೆಲ್ಲ ಅಧ್ಯಕ್ಷರಲ್ಲ. ಕಾಪಾಡಬೇಕೇ ಹೊರತು ಈ ಥರ ಬೇರೆಯವ್ರಿಗೆ ಅವ್ರವ್ರಿಗೆ ಬೇಕಾದವ್ರಿಗೆಲ್ಲ ಗುತ್ತಿಗೆ ಕೊಡೋದು ಅದೆಲ್ಲ ತಪ್ಪು. ಈ ಯಾಕೆಂದರೆ ಮೈ ಶುಗರ್ ಹೈಸ್ಕೂಲ್ ಒಂದು ಇತಿಹಾಸ ಇದೆ. ಸಾವಿರದ ಒಂಬೈನೂರ ನಲವತ್ತು ನಲವತ್ತೊಂಬತ್ತನೇ ಇಸ್ವಿಲೇ ಶುರುವಾಗಿರೋ ಸ್ಕೂಲ್ ಅದು. ಆವತ್ತು ಇವತ್ತೇನು ಸರ್ಕಾರಗಳು ಬಿಸಿ ಊಟ ಕೊಡ್ತೀವಿ ಅಂತಾರೆ, ಆವತ್ತೇ ಆವತ್ತು ಕಾರ್ಮಿಕರ ಮಕ್ಕಳಿಗೆ ಮತ್ತು ರೈತರ ಮಕ್ಕಳಿಗೆ ಮಧ್ಯಾಹ್ನದ ಹೊತ್ತು ಊಟ ಕೊಡ್ತಾ ಕೊಟ್ಕೊಂಡು ಬಂದಿರೋಂಥ ಶಾಲೆ ಅದು. ಅಲ್ಲಿ ಓದಿರೋಂಥವ್ರು ಒಬ್ಬರು ರವಿಕುಮಾರ್ ಅನ್ನೋರು ಯಾವುದೋ ಪೆಟ್ರೋಲಿಯಂ ಪ್ರಾಡಕ್ಟ್ನಲ್ಲಿ ಕೆಲಸ ಮಾಡ್ತಾ ಇರೋರು ಅರುವತ್ತು ಲಕ್ಷ ಎಂಬತ್ತೈದು ಲಕ್ಷ ಖರ್ಚು ಮಾಡಿ ಪ್ರೈಮರಿ ಸ್ಕೂಲ್ ಕಟ್ಟಿಸ್ಕೊಟ್ಟಿದ್ದಾರೆ. ಅದನ್ನು ತಾವು ಬೇಕಾದ್ರೆ ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಈಗ ಐವತ್ತು ಅರವತ್ತು ಲಕ್ಷ ಖರ್ಚು ಮಾಡಿ ಆ ಶಾಲೆ ಸೋರ್ತಿತ್ತು, ನೀರೆಲ್ಲ ತೊಟ್ಟಿಗ್ತಿತ್ತಲ್ಲ ಆ ಶಾಲೆಗಳು, ರೂಮ್ಗಳೆಲ್ಲ, ಅದನ್ನೆಲ್ಲ ರಿಪೇರಿ ಮಾಡಿಸಿ ಪೇಂಟ್ ಮಾಡಿಸಿದ್ದೀವಿ ಹಳೆ ವಿದ್ಯಾರ್ಥಿಗಳು. ಅಂಥ ಶಾಲೆನ ಇವರು ಖಾಸಗೀಕರಣಕ್ಕೆ ಕೊಟ್ಬಿಟ್ರೆ ಅದು ಫ್ರೀಯಾಗಿ ಯಾತಕ್ಕೆ ಕೊಡಬೇಕು?
ಏನಾಗ್ಬೇಕು ಅಂತೀರಿ?
ಈಗ ಹಿಂದೆ ಈಗ ಈಗ ಸ್ವಲ್ಪ ದಿವಸದಿಂದ ಫ್ಯಾಕ್ಟ್ರಿ ಸ್ವಲ್ಪ ಹಿನ್ನಡೆ ಆದ್ರಿಂದ ಹಿಂದೆ ಏನು ಮಾಡ್ತಿದ್ರು, ರೈತರು ಕಬ್ಬು ಹೊಡೆದಾಗ ನಾಲ್ಕು ರೂಪಾಯಿ, ಫ್ಯಾಕ್ಟ್ರಿ ನಾಲ್ಕು ರೂಪಾಯಿ ಸೇರಿಸಿ ಟ್ರಸ್ಟ್ ಮಾಡಿದ್ರು ಅದನ್ನು. ಅದ್ರಲ್ಲಿ ಶಾಲೆ ನಡ್ಕೊ ಹೋಗ್ತಾ ಇತ್ತು, ಏಳೆಂಟು ಶಾಲೆ ಅದು. ಅಂತಾರೆ ಈಗ ಫ್ಯಾಕ್ಟ್ರಿ ಸ್ವಲ್ಪ ನಿಮಗೆ ಗೊತ್ತಿರೋಂಗೆ ಹಿಂದಾಗಿದೆ, ಈಗ ಉನ್ನತ ಸ್ಥಾನಕ್ಕೆ ತಗೋಯ್ತೀವಿ ಅಂತಾರೆ, ಬರುತ್ತೆ. ಆ ಶಾಲೆ ಯಾವ ಮಟ್ಟದಲ್ಲಿತ್ತು ಅಂದರೆ ಇಂಗ್ಲೀಷ್ ಮೀಡಿಯಂ ಯಾವ ಶಾಲೆಯಲ್ಲೂ ಇರಲಿಲ್ಲ ಅವತ್ತು. ಕನ್ನಡ ಇಂಗ್ಲೀಷ್ ಮೀಡಿಯಂ ಎರಡು ಎರಡು ಇತ್ತು. ಅಲ್ಲಿದ್ದಂಥ ಮಾಸ್ಟ್ರುಗಳು ಉನ್ನತ ಮಟ್ಟದಲ್ಲೇ ಇದ್ದರು. ಅಲ್ಲಿ ಮೊದಲು ಹೆಡ್ ಮಾಸ್ಟರ್ ಆಗಿದ್ದಂಥವ್ರಿಗೆ ರಾಷ್ಟ್ರಪತಿ ಪ್ರಶಸ್ತಿ ಸಿಕ್ಕಿದೆ. ಆ ಮಟ್ಟದಲ್ಲಿ ಎಲ್ಲ ಕೆಲಸ ಮಾಡಿದ್ದಾರೆ. ಅಂಥ ಶಾಲೆನ ಖಾಸಗೀಕರಣ ಮಾಡೋದು ನಮಗೆ ಒಪ್ಪಿಗೆ ಇಲ್ಲ. ದಯವಿಟ್ಟು ಫ್ಯಾಕ್ಟ್ರಿ ಇದರಲ್ಲೇ ಉಳ್ಕೋಬೇಕದು, ಖಾಸಗೀಕರಣ ಮಾಡೋಕ್ಕೆ ಹೋಗಬಾರ್ದು ಅಂತ ಅಧ್ಯಕ್ಷರು ಕಿವಿ ಮಾತು ಹೇಳ್ತಾ ಇದ್ದೀನಿ.
ಹೈಸ್ಕೂಲ್ ಕಾ ಸ್ಕೂಲ್ನ ಇವತ್ತು ಆಡಳಿತ ಮಂಡಳಿಯವರು ಹದಿನೈದು ವರ್ಷಕ್ಕೆ ಖಾಸಗೀಕರಣ ಮಾಡೋಕ್ಕೆ ಹೊರಟಿದ್ದಾರೆ. ಅಂದರೆ ಗುತ್ತಿಗೆ ಹೆಸರಲ್ಲಿ, ಗುತ್ತಿಗೆ ಅಲ್ಲ ಇದು, ಪರಭಾರೆ ಇದು. ಹಿಂದೆ ನಾವೊಂದು ಅಧ್ಯಕ್ಷರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತೀವಿ, ಇದೇ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಿಂದೆ ಅವರ ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಇವರು ಚಳವಳಿ ಮಾಡಿದ್ರು. ಯಾರು ಎತ್ತಿನ ಗಾಡಿ ಮೆರವಣಿಗೆ ಏನು ಅವತ್ತಿನ ಸರ್ಕಾರ ನಲವತ್ತು ವರ್ಷದ ಇದು ಗುತ್ತಿಗೆ ಕೊಡುವಂಥ ಸಂದರ್ಭದಲ್ಲಿ ಖಾಸಗೀಕರಣ ವಿರೋಧ ಮಾಡಿ ಇವರು ಚಳವಳಿ ಮಾಡಿದ್ರು. ಆದರೆ ಇವತ್ತು ಇದೇ ಆಡಳಿತ ಮಂಡಳಿ ಸರ್ಕಾರ ಮತ್ತು ಅಧ್ಯಕ್ಷರು ಹದಿನೈದು ವರ್ಷ ಕೂಡ ಕೊಟ್ಟಿದ್ದಾರೆ. ಯಾವ ಕಾರಣ ಅವ್ರು ಹೇಳ್ತಾ ಇದ್ದಾರೆ? ಹೇಳುವಂಥ ರೀತಿಯಲ್ಲಿ ಶಾಲೆಯಲ್ಲಿ ಮಕ್ಕಳಿಲ್ಲ, ಶಾಲೆ ಶಿಥಿಲೀಕರಣಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಶಾಲೆನ ನಲವತ್ತು ಲಕ್ಷ ಕೊಟ್ಟು ಹಳೆ ವಿದ್ಯಾರ್ಥಿಗಳು ದುರಸ್ತಿ ಮಾಡಿದ್ದಾರೆ. ಮೊದಲು ಎಪ್ಪತ್ತು ಲಕ್ಷ ಕೊಟ್ಟು ಹೊಸ ಒಂದು ಶಾಲೆನ ಕಟ್ಟಿಸುವಂಥ ಕೆಲಸ ಭಾರತ್ ಪೆಟ್ರೋಲಿಯಂ ಕಡೆ ನಡೆದಿದೆ. ಆಮೇಲೆ ಇಲ್ಲಿ ಅಲ್ಲಿ ಸ್ಟಡಿ ಮಾಡಿರುವಂಥ ಸಾವಿರಾರು ಜನ ಉನ್ನತ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಅವರು ಸಮರ್ಥವಾಗಿದ್ದಾರೆ ಕಾರ್ಖ ಇದು ಶಾಲೆನ ಉಳಿಸೋದಕ್ಕೆ. ಅಂಥ ಸಂದರ್ಭದಲ್ಲಿ ಇವರು ಉದ್ದ ಇದು ಮಕ್ಕಳಿಲ್ಲ ಅನ್ನೋ ಉದ್ದ ಒಂದು ಕಾರಣ ಇಟ್ಕೊಂಡು ಕೊಡುವಂಥ ರೀತಿ ನೀತಿ ಉದ್ದೇಶ ಏನು? ಇದು ಕಾರ್ಖಾನೆನ ಅಭಿವೃದ್ಧಿ ಪಡಿಸೋದಂತಲ್ಲ, ಇದು ಪರಭಾರೆ ಮಾಡೋ ತಂತ್ರಗಾರಿಕೆ ಅಂತ ನಾವು ಹೇಳ್ತೀವಿ. ಇದನ್ನು ಕೈ ಬಿಡಬೇಕು. ಈ ಉಸ್ತುವಾರಿ ಸಚಿವರು ಅವರ ಹಿಂದೆ ಹೇಳಿದಂಥ ಮಾತನ್ನ ಉಳಿಸ್ಕೊಳ್ಬೇಕು. ಸ್ವಲ್ಪ ತಿಳಿ ಹೇಳ್ಬೇಕು ಈ ಅಧ್ಯಕ್ಷರಿಗೆ. ಅಧ್ಯಕ್ಷರ ಧೋರಣೆ ಇವತ್ತೇನಾಗಿದೆ, ಏಕಪಕ್ಷೀಯ ಧೋರಣೆ ಆಗಿದೆ. ಅವರು ಆಡದ್ದೇ ಆಟ ಹೇಳಿದ್ದೇ ನೀತಿ ಅನ್ನೋ ರೀತಿಯಲ್ಲಾಗಿದೆ. ಇವರು ಮೊದಲು ಇವರು ಗಮನ ಹರಿಸ್ಬೇಕಾದ್ದು ಕಾರ್ಖಾನೆಯ ಒಂದು ಸುಸ್ಥಿತಿ ಬಗ್ಗೆ ಗಮನ ಹರಿಸ್ಬೇಕು. ಅದನ್ನು ಬಿಟ್ಟು ಇವರು ಮೈಶುಗರ್ ಶಾಲೆನ ಇವರು ಇವತ್ತು ಅಧ್ಯಕ್ಷರು ಬಂದಿದ್ದಾರೆ, ನಾಳೆ ಅಧ್ಯಕ್ಷರು ಹೋಗ್ತಾರೆ. ನಾಳೆ ಕಾರ್ಖಾನೆನ ಹಿಂದೆ ನಾವು ಶಾಲೆನ ಹಿಂದೆ ಪಡೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಇಡೀ ದೇಶದಲ್ಲಿ ಕೊಟ್ಟಂಥ ಸರ್ಕಾರಿ ಸ್ವಾಮ್ಯದ ಆಸ್ತಿನ ಖಾಸಗಿಯರು ಕೊಟ್ಟಂಥ ಆಸ್ತಿನ ಹಿಂದೆ ಪಡೆದಿರುವಂಥ ಉದಾಹರಣೆ ಇವತ್ತೆಲ್ಲೂ ಇಲ್ಲ. ನಾಳೆ ಮುಂದೆ ಕೂಡ ಇದನ್ನ ಪರಭಾರೆ ಮಾಡೋ ಕೆಲಸ ಮಾಡ್ತಾ ಇದ್ರೆ ಅಧ್ಯಕ್ಷರು ಇವತ್ತು ಧೋರಣೆ ಬಿಡಬೇಕು. ಬಿಡಲಿಲ್ಲ ಅಂದರೆ ಮುಂದೆ ಒಂದು ಒಂದು ಉಗ್ರ ರೀತಿಯಲ್ಲಿ ಚಳವಳಿ ಮಾಡಬೇಕಾಗುತ್ತೆ. ಅಧ್ಯಕ್ಷರೇ, ನೀವು ಬುದ್ಧಿವಂತಿರ್ಬೋದು, ಆದರೆ ಬುದ್ಧಿವಂತಿಕೆನ ನೀವು ಕಾರ್ಖಾನೆನ ಅಭಿವೃದ್ಧಿ ಪಡಿಸಿ ಈ ಥರ ಈ ಆಸ್ತಿನ ಪರಭಾರೆ ಮಾಡೋ ಕೆಲಸನ ಕೈ ಬಿಡಿ. ಇದು ನೀಟ್ಗೆಟ್ಟ ಕೆಲಸ. ಇದು ಮಂಡ್ಯ ಜನಗಳೇನು ಇದು ಕಣ್ಮುಚ್ಕೊಳ್ತಿಲ್ಲ. ನಿಮ್ಮಷ್ಟು ಉತ್ತಮ ಮಾತಾಡೋಕೆ ಬರದೇ ಇರ್ಬೋದು, ಆದರೆ ಉತ್ತಮ ರೀತಿ ಆಲೋಚನೆ ಮಾಡ್ತಾರೆ ಮಂಡ್ಯ ಜನ. ಆದರೆ ಇವಾಗಲೇ ಹಲವಾರು ಚಳುವಳಿನಲ್ಲಿ ಬಿಸಿ ಮುಟ್ಟಿಸಿದ್ದಾರೆ. ಮುಂದೆ ಇಂಥ ಕೆಲಸನ ಕೈ ಬಿಡಬೇಕು, ಮುಂದೆ ಬರೋರು ಕೂಡ ಈ ಕೆಲಸ ಮಾಡಬಾರ್ದು ಅಂತ ಈ ಸಂದರ್ಭ ಹೇಳ್ತೀನಿ.
ನಮಸ್ತೆ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.